Hello friends, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಏನೆಂದರೆ, ನೀವು ಎಂದಾದರೂ ದೇವರನ್ನು ನೋಡಿದ್ದೀರಾ? ಅಥವಾ ಕಲಿಯುಗದಲ್ಲಿ ನಾವು ದೇವರನ್ನು ನೋಡಬಹುದು ಎಂದು ಭಾವಿಸುತ್ತೀರಾ? ಆದರೆ ಇಲ್ಲಿ ನಾವು ನೋಡಬಹುದು. KOLKATA ದ DASHINESHWAR Kali ದೇವಾಲಯದಲ್ಲಿ ರಾಮಕೃಷ್ಣ ಪರಮಹಂಸರು ಕಾಳಿ ಮಾತೆಯೊಂದಿಗೆ ಮಾತನಾಡುತ್ತಿದ್ದರಂತೆ. ಅಷ್ಟೇ ಅಲ್ಲ, ಪ್ರತಿನಿತ್ಯ ಕಾಳಿ ಮಾತೆಗೆ ನೈವೇದ್ಯವನ್ನು ತಮ್ಮ ಕೈಯಾರೆ ತಿನ್ನಿಸುತ್ತಿದ್ದರಂತೆ. ಆಹಾ, ಎಂಥ ಅದ್ಭುತವಲ್ಲ! ಇಂತಹ ಒಂದು ಪವಿತ್ರವಾದ ದೇವಾಲಯವನ್ನು ನೋಡೋಣ ಬನ್ನಿ. ಅಷ್ಟೇ ಅಲ್ಲ, ಇಲ್ಲಿನ ವಿಶೇಷತೆ ಹಾಗೂ ಎಲ್ಲ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.
Hello friends, very good morning. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ನಿನ್ನೆ ಬಂದು KOLKATA ಗೆ ರೀಚ್ ಆದ್ವಿ. ನಾನು ನಿಮ್ಗೆ ಅಪ್ಡೇಟ್ ಮಾಡೋದಕ್ಕಾಗಲಿಲ್ಲ. ಸೊ ನಿನ್ನೆ ಬಂದು ನಾವು ಈ ಹೋಟೆಲಲ್ಲಿ ಸ್ಟೇ ಆದ್ವಿ. ಈ ಹೋಟೆಲ್ ಬಂದು ಹೋಟೆಲ್ ಗ್ಲೋಬ್ ಇಂಟರ್ನ್ಯಾಷನಲ್ ಅಂತ, ಮೇನ್ ಕಾಲಿಘಟ್ ಏರಿಯಾನಲ್ಲೇ ಈ ಹೋಟೆಲ್ ಇರೋದು. ಸೊ ನೋಡಿಕೊಂಡು ನಾವು ಆನ್ಲೈನಲ್ಲೇ ಬಿಫೋರ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಮಾರ್ನಿಂಗ್ ಈಗ ನಾವು ಎದ್ದು ರೆಡಿ ಆಗಿದ್ದೀವಿ ಟುವರ್ಡ್ಸ್ ದಕ್ಷಿಣೇಶ್ವರ್ ಕಾಳಿ ಮಾತಾ ಟೆಂಪಲ್ ಹೋಗಿ ಬೇಲೂರು ಮಠ, ಆಮೇಲೆ ಇಲ್ಲಿ ಕಂಪ್ಲೀಟ್ KOLKATA ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅನದರ್ ತ್ರೀ ಡೇಸ್ ನಾನು ನಿಮಗೆ KOLKATA ಕಂಪ್ಲೀಟಾಗಿ ತೋರಿಸ್ತೀನಿ ಸಿಟಿನ. ಈ ಹೋಟೆಲಲ್ಲೇ ರೆಸ್ಟೋರೆಂಟ್ ಸಹ ಇದೆ. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಹೊರಡೋಣ ಇಲ್ಲಿಂದ. ಫ್ರೆಂಡ್ಸ್, ನಾವಿವಾಗ ದಕ್ಷಿಣೇಶ್ವರ್ ಕಾಳಿ ಮಾತಾ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ನಾವಿರೋ ರೂಮಿಂದ ತರ್ಟಿ ಕಿಲೋಮೀಟರ್ಸ್ ಇದೆ ಟೆಂಪಲ್ಲು. ಅದಕ್ಕೆ ಮುಂಚೆ KOLKATA ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ನೀಡ್ತೀನಿ ನಾನು. ಫ್ರೆಂಡ್ಸ್, ಮಮತಾ ಬ್ಯಾನರ್ಜಿ welcome ಮಾಡ್ತಿದ್ದಾರೆ ನಮ್ಮನ್ನ. ಇದು ವಿದ್ಯಾಸಾಗರ್ ಬ್ರಿಡ್ಜ್, ಹೂಗ್ಲಿ ರಿವರ್ ಮೇಲೆ ಇರೋದು. ಫ್ರೆಂಡ್ಸ್, ಹೂಗ್ಲಿ ರಿವರ್ ಅಂದ್ರೆ ಅದು ರಿವರ್ ಗಂಗಾನೇ. ಗಂಗಾ ರಿವರ್ನ ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಹೂಗ್ಲಿ ಅಂತ ಕರೀತಾರೆ. ಇಲ್ಲಿರೋ ಕಲ್ಚರ್, ಟ್ರೆಡಿಷನ್ ಆಗಲಿ, ಲಿಟ್ರೇಚರ್ ಆಗಲಿ, ಇತಿಹಾಸ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಇಲ್ಲಿ. ಸೊ ಅದರಿಂದ ಅವರು ಸಿಟಿ ಆಫ್ ಜಾಯ್ ಅಂತ ಕರೀತಿದ್ದಾರೆ KOLKATA ನ. ಫ್ರೆಂಡ್ಸ್, ವೆಸ್ಟ್ ಬೆಂಗಾಲ್ ಲ್ಯಾಂಗ್ವೇಜ್ ಬಂದು ಬೆಂಗಾಲಿ. ಆಮೇಲೆ ಒಂದು ಡೌಟ್ ನನಗೆ, ಇಂಡಿಯಾನಲ್ಲಿ ವೆಸ್ಟ್ ಬೆಂಗಾಲ್ ಬಂದು ಈಸ್ಟಲ್ಲಿರೋದು, ಈಸ್ಟ್ ಆಫ್ ಇಂಡಿಯಾನಲ್ಲಿ ಬರುತ್ತೆ ವೆಸ್ಟ್ ಬೆಂಗಾಲು. ಆದರೆ ವೆಸ್ಟ್ ಬೆಂಗಾಲ್ ಅಂತ ಯಾಕೆ ಹೆಸರು ಬಂದು ಈಸ್ಟ್ ಬೆಂಗಾಲ್ ಅಂತ ಹೇಳಿ ಇಡ್ಬೋದಲ್ವಾ? ಸುಪ್ರೀತ್ಗೆ ಫೇವ್ರೇಟ್ ಲ್ಯಾಂಗ್ವೇಜ್ ಹಿಸ್ಟ್ರಿ, ಸೊ ಅವ್ನು ಹಿಸ್ಟ್ರಿನಲ್ಲಿ ಓದಿರ್ಬೋದು, ಅವನ್ನೇ ಕೇಳೋಣ ಆನ್ಸರ್ ಏನು ಅಂತ.
ಇವಾಗ ನಾವು ಸ್ವಲ್ಪ ಬಿಫೋರ್ ಇಂಡಿಪೆಂಡೆನ್ಸ್ಗೆ ಹೋಗಬೇಕು, ಹಿಸ್ಟ್ರಿ ಕಡೆ ಹೋಗಬೇಕು. ಮೊದಲು ಇಲ್ಲಿ ಬೆಂಗಾಲ್ ಅಂತ ಇತ್ತು, ವೆಸ್ಟ್ ಬೆಂಗಾಳು ಬಾಂಗ್ಲಾದೇಶ್ ಸೇರಿ ಬೆಂಗಾಲ್ ಅಂತಲೇ ಇತ್ತು. ಆವಾಗ ಇದು ಪ್ರೊಟೆಸ್ಟ್ಗೆ ಮೇಯ್ನ್ ಪ್ಲೇಸ್ ಆಗಿತ್ತು ವೆಸ್ಟ್ ಬೆಂಗಾಲ್ ಅನ್ನೋದು. ಆವಾಗ ಲಾರ್ಡ್ ಕರ್ಜನ್ ಒಂದು ಬ್ರಿಟಿಷ್ ಅವರು ಇದನ್ನ ಸ್ಪ್ಲಿಟ್ ಮಾಡಿದ್ರು, ವೆಸ್ಟ್ ಬೆಂಗಾಲ್ ಈಸ್ಟ್ ಬೆಂಗಾಲ್ ಅಂತ. ಈಸ್ಟ್ ಬೆಂಗಾಳು ಬಾಂಗ್ಲಾದೇಶ್ ಅಂತ ಆಯಿತು, ಆಮೇಲೆ ವೆಸ್ಟ್ ಬೆಂಗಾಲ್ ಹಂಗೆ ಇತ್ತು. ಅದಕ್ಕೆ ಇದನ್ನ ಈಸ್ಟಲ್ಲಿದ್ದು ವೆಸ್ಟ್ ಬೆಂಗಾಲ್ ಅನ್ನೋದು.
ಸೊ ಫ್ರೆಂಡ್ಸ್, ಬಾಂಗ್ಲಾದೇಶ್ ಮತ್ತೆ ವೆಸ್ಟ್ಬೆಂಗಾಲ್ ಪಕ್ಕ ಪಕ್ಕನೇ ಇರೋದು, ಸ್ಪ್ಲಿಟ್ ಆಗಿದೆ ಇಂಡಿಯಾಯಿಂದ ಬಾಂಗ್ಲಾದೇಶ್ ಹೊರಗೆ ಹೋಗಿದೆ. ಫ್ರೆಂಡ್ಸ್, ಇದು Vivekananda Setu, Vivekananda bridge.
Use the left lane to stay on National Highway twelve, then take the exit.
Friends, ಇದು ರಾಣಿ ರಾಶ್ಮೋನಿ ರೋಡ್ ಅಂತ. ಇಲ್ಲಿಂದ ಸ್ಟ್ರೈಟು ಮೆಟ್ರೋ ಸ್ಟೇಷನ್ ಇದೆ. ನಾವು ಎಲ್ಲಿಂದ KOLKATA ಆಗ್ಲಿ ಇಲ್ಲಿಗೆ ಮೆಟ್ರೋ ಸ್ಟೇಷನ್ ಅವೈಲಬಿಲಿಟಿ ಇದೆ, ಬರ್ಬೋದು ಆರಾಮಾಗಿ. ಕಾರ್ ಪಾರ್ಕಿಂಗ್ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಅಲ್ಲಿ ಇದೆ.
Thank you sir. ಅಯ್ಯೋ ಅಯ್ಯೋ, ಗಿರ್ಗಿ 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 ಗಿರ್ಗಿ. ಆ ಸೂಪರ್ ಕ್ಯಾಚ್, ನೈಸ್.
Take the next right, then turn right.
ಸ್ವಲ್ಪ Entertainment ಅವಾಗ ಅವಾಗ.
ಪೇಪರ್ ಬಿಟ್ಬಿಟ್ಟು ಸೂಪರ್ ಕ್ಯಾಶ್ ಅಂತ ಅವ್ರಿಗೆ ಟೋಪಿ ಹಾಕ್ಬಿಟ್ಟು. ಫ್ರೆಂಡ್ಸ್, ಇಲ್ಲಿ ಫುಲ್ ಪಾರ್ಕಿಂಗ್ ಇದೆ. ಪಾರ್ಕಿಂಗ್ ಏನು ಯೋಚನೆ ಇಲ್ಲ ಓನ್ ಕಾರಲ್ಲಿ ಬಂದರೆ. ಬಟ್ ಕಾರಲ್ಲಿ ಬಂದಿಲ್ಲ ಅಂದವ್ರಿಗೆ ಹೇಳ್ದಲ್ಲ, ಮೆಟ್ರೋ ಆಪ್ಷನ್ ಇದೆ. ಅದು ಬಿಟ್ಟರೆ ಇಲ್ಲಿ ಎಲ್ಲೋ ಟ್ಯಾಕ್ಸಿಸ್ ಫೇಮಸ್ ಇದೆ. ಎಲ್ಲೋ ಟ್ಯಾಕ್ಸಿನಲ್ಲಿ ಸಹ ಇಲ್ಲಿಗೆ ಬರ್ಬೋದು. ಎಂಟ್ರಿನಲ್ಲೇ ರಾಮಕೃಷ್ಣ ಪರಮಹಂಸ ಅವರದು ಟೈಲ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ರಾಮಕೃಷ್ಣ ಪರಮಹಂಸ ನಮ್ಗೆಲ್ಲರಿಗೂ ತಿಳಿದಿರೋದು, ಕಾಳಿಕಾ ಮಾತಾ ಪರಮ ಭಕ್ತರು ಅವರು. ಅವ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಒಳಗೋದ್ಮೇಲೆ ಹೇಳ್ತೀನಿ ನಾನು. As many faiths so many paths, ಜಿತ್ನೆ ಮತ್ ಉತ್ನೆ ಪಾತ್. ಫ್ರೆಂಡ್ಸ್, ಫುಲ್ ಕ್ರೌಡ್ ಇದೆ. ಇವತ್ತು ಗುರುವಾರ, ವೀಕೆಂಡ್ ಸಹ ಅಲ್ಲ, ಬಟ್ ಫುಲ್ ಕ್ರೌಡ್ ಇದೆ. ಫ್ರೆಂಡ್ಸ್, ಇಲ್ಲಿ ಮೊಬೈಲ್ ಫೋನ್, ಕ್ಯಾಮ್ರಾಸ್ ಎಲ್ಲ ಡಿಪಾಸಿಟ್ ಮಾಡಿ ಹೋಗ್ಬೇಕಂತೆ. ಸೊ ಇಲ್ಲಿ ಡಿಪಾಸಿಟ್ ಕೌಂಟರ್ಸ್ ಇದೆ, ಇಲ್ಲೆಲ್ಲ ಡಿಪಾಸಿಟ್ ಮಾಡಿ ಹೋಗಬೇಕು. ಲೋಕಮಾತಾ ರಾಣಿ ರಸ್ಮೋನಿ.
ಫ್ರೆಂಡ್ಸ್, ರಾಣಿ ರಸ್ಮೋನಿ ತಾಯಿಯವರೇ ಈ ದೇವಾಲಯವನ್ನು ಕನ್ಸ್ಟ್ರಕ್ಷನ್ ಮಾಡಿರೋದು. ಕಾಳಿಕಾ ಮಾತಾ ಕನ್ಸಲ್ಲಿ ಬಂದು ಇವ್ರಿಗೆ ಹೇಳಿದ್ರಂತೆ, ಇಲ್ಲಿ ದೇವಾಲಯ ಇಲ್ಲಿ ಬಂದು ನಾನು ನೆಲೆಸ್ತೀನಿ ಅಂತ. ಆದ್ ಆದ್ರಿಂದಾನೇ ಇಲ್ಲಿ ದೇವಾಲಯ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಈ ದೇವಾಲಯವನ್ನು ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಪ್ರಾರಂಭ ಮಾಡಿರೋದು. ಸಾವಿರದ ಎಂಟುನೂರ ಐವತ್ತೈದನೇ ಇಸ್ವಿನಲ್ಲಿ ಈ ದೇವಾಲಯ ಕನ್ಸ್ಟ್ರಕ್ಷನ್ ಪೂರ್ತಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ KOLKATA ಫೇಮಸ್ ಪರ್ಸನಾಲಿಟೀಸ್ ಅವ್ರದ್ದು ರಾಮಕೃಷ್ಣ ಪರಮಹಂಸ ಅವರ ಶಿಷ್ಯರು ಅಂದರೆ ಅವರ ಬ ಫಾಲೋವರ್ಸ್ದು ಇಲ್ಲಿ ಕಂಪ್ಲೀಟ್ ಆಗಿ ಸ್ಟ್ಯಾಚ್ಯೂಸ್ ಮಾಡಿಟ್ಟಿದ್ದಾರೆ. ಅವ್ರವ್ರು ಯಾವ್ಯಾವ ಇಯರಿಂದ ಯಾವ್ಯಾವ ಇಯರ್ ಇದೆ ಕಂಪ್ಲೀಟ್ ಡೀಟೇಲ್ಸ್ ಇದೆ ಅಲ್ಲಿ ಅವ್ರ ಸ್ಮಾರಕಗಳು. ಫ್ರೆಂಡ್ಸ್, ಈ ದೇವಾಲಯ ರಾಣಿ ರಾಸೋ ರಾಸ್ಮಾನಿ ಅಂತ ಹೇಳಿ ಕನ್ಸ್ಟ್ರಕ್ಟ್ ಮಾಡಿದ್ರಲ್ಲ, ಅವ್ರು ಕನ್ಸ್ಟ್ರಕ್ಷನ್ ಆಗಿದ ತಕ್ಷಣ ರಾಮ್ಕುಮಾರ್ ಚಟ್ಟೋಪಾಧ್ಯಾಯ ಅನ್ನೋರ್ನ ಇಲ್ಲಿ ಪ್ರಮುಖ ಅರ್ಚಕರಾಗಿ ನೇಮಿಸಲಾಗಿತ್ತು. ರಾಮಕೃಷ್ಣ ಚಟ್ಟೋಪಾಧ್ಯಾಯರು ಏನ್ ಮಾಡಿದ್ರು, ಅವರ ತಮ್ಮ ಅಂದ್ರೆ ಬ್ರದರ್ ರಾಮಕೃಷ್ಣ ಪರಮಹಂಸನನ್ನು ಅವರ ಹೆಲ್ಪರ್ ಆಗಿ ಇಲ್ಲಿ ಕರ್ಕೊಂಡ್ ಬಂದಿಟ್ಕೊಂಡ್ರು. ನಂತರ ಕೆಲವು ದಿನಗಳ ನಂತರ ರಾಮ್ಕುಮಾರ್ ಚಟ್ಟೋಪಾಧ್ಯಾಯರವರು ತೀರ್ಕೊಂಡ್ರು. ಅನಂತರ ಮುಖ್ಯ ಅರ್ಚಕರಾಗಿ ಅಂದ್ರೆ ಮೇನ್ ಪ್ರೀಸ್ಟ್ ಆಗಿ ರಾಮಕೃಷ್ಣ ಪರಮಹಂಸರೇ ಇಲ್ಲಿ ಇದ್ರು. ಫ್ರೆಂಡ್ಸ್, ಇದು ರಾಮಕೃಷ್ಣ ಪರಮಹಂಸ ಅವರು ಇರುವಾಗ ಉಪಯೋಗಿಸ್ತಿದ್ದು ರೂಮ್ ಇದು. ಸೊ ಇದನ್ನ ಹಾಗೆ ಮೇಂಟೈನ್ ಪ್ರಿಸರ್ವ್ ಮಾಡಿದ್ದಾರೆ. ಅವ್ರು ಏನ್ ಬೆಡ್ ಯೂಸ್ ಮಾಡ್ತಿದ್ದಾರೆ ಎಲ್ಲ ಕಂಪ್ಲೀಟ್ ಈ ರೂಮಲ್ಲಿ ಹಾಗೆ ಪ್ರಿಸರ್ವ್ ಮಾಡಿದ್ದಾರೆ. ಇಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ಘಾಟ್ ಇದು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತಾರೆ ಫ್ರೆಂಡ್ಸ್ ಇಲ್ಲಿ. ಫ್ರೆಂಡ್ಸ್, ಇದು ಹೂಗ್ಲಿ ರಿವರ್ ಅಂತಾರೆ ಇಲ್ಲಿ. ಗಂಗಾ ನದಿ ಗಂಗಾ ನದಿ ವಿವಿಧ ಹೆಸರುಗಳಿಂದ ಹರ್ಕೊಂಡ್ ಬರುತ್ತೆ. ನಾನು ನಿಮಗೆ ಗಂಗಾ ಸಾಗರ್ಗೆ ಹೋಗ್ತಾ ಇದ್ದೀವಿ. ಆಗ ಗಂಗಾ ನದಿ ಬಗ್ಗೆ ಸಂಪೂರ್ಣ ವಿಷಯವನ್ನು ಹಾಗೂ ಆ ತಾಯಿ ಎಲ್ಲಿಂದ ಬರ್ತಾರೆ, ಏನು ಎತ್ತ ಎಲ್ಲನೂ ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಗಂಗಾ ನದಿಯನ್ನು ನೋಡಿ ಹೋಗೋಣ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲೂ ಸಹ ಗಲೀಜ್ ಮಾಡ್ತಾರೆ. ಯಾವ ಯಾರಿಗೆ ಹೇಳೋಣ ಹೇಳಿ, ಎಲ್ಲ ಪವಿತ್ರ ನದಿಗಳು ಹೀಗೆ ಮಾಡ್ತಾರೆ. ಬ್ಯೂಟಿಫುಲ್ ಆಗಿದೆ ಲೊಕೇಶನ್. ಸ್ಟೆಪ್ಸ್ ಫುಲ್ಲು ಸ್ಲಿಪ್ಪರಿ ಇದೆ, ಹುಷಾರಾಗಿ ಕಾಲಿಟ್ಕೊಂಡ್ ಬರ್ಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ರಾಮಕೃಷ್ಣ ಪರಮಹಂಸರು ಮೂವತ್ತು ವರ್ಷಗಳ ಕಾಲ ಪ್ರೀಸ್ಟ್ ಆಗಿ ಇಲ್ಲಿ ವಾಕ್ ಮಾಡಿದ್ದಾರೆ. ಅಂದ್ರೆ ಇಲ್ಲೇ ಇದ್ರು, ಮೂವತ್ತು ವರ್ಷಗಳ ಕಾಲ ಇಲ್ಲೇ ಇದ್ರು. ಅವರು ಎಂತ ಪರಮ ಭಕ್ತರು ಅಂದ್ರೆ ಕಾಳಿಕಾ ಮಾತೆಗೆ ಧ್ಯಾನ ಮಾಡಿದ್ರಂತೆ, ನೋಡ್ಲೇಬೇಕು ತಮ್ಮನ್ನ ಅಂತ. ಅವರು ಕಾಳಿಕಾ ಮಾತಾ ಬರ್ದೇ ಇರೋದಕ್ಕೆ ಗರ್ಭಗುಡಿಯಲ್ಲಿ ಹೋಗಿ ಅವ್ರ ತಲೆಯನ್ನೇ ಕತ್ತರಿಸ್ಕೊಳ್ಳೋದಕ್ಕೆ ಹೋದ್ರಂತೆ. ಆದ್ರೆ ಅವಾಗ ಕಾಳಿಮಾತ ಪ್ರತ್ಯಕ್ಷಳಾಗಿ ಅವರ ಕೈಯಿಂದಾನೇ ದಿನ ಪ್ರತಿದಿನ ನೈವೇದ್ಯವನ್ನು ತಿಂತಾ ಇದ್ರಂತೆ ರಾಮಕೃಷ್ಣ ಪರಮಹಂಸರವರ ಕೈಯಿಂದಾನೆ. ರಾಮಕೃಷ್ಣ ಪರಮಹಂಸರು ದಿನನಿತ್ಯ ಕಾಳಿಕಾ ಮಾತಾ ಜೊತೆ ಮಾತಾಡ್ತಾ ಇದ್ರಂತೆ. ಆಮೇಲೆ ರಾಮಕೃಷ್ಣ ಪರಮಹಂಸರಿಗೆ ಹೆಂಗಸರಂದ್ರೆ ಎಷ್ಟು ಭಕ್ತಿ ವಿನಯ ಅಂದ್ರೆ ಅವ್ರನ್ನ ಎಲ್ಲ ಹೆಂಗಸರು ಕಾಳಿ ಮಾತೆಯ ಪ್ರತಿರೂಪ ಅಂತ ಹೇಳಿ ತನ್ನ ಸ್ವಂತ ಹೆಂಡತಿಯಾದ ಶಾರದಾ ಮಾತೆಯನ್ನು ಸಹ ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ರಂತೆ ಫ್ರೆಂಡ್ಸ್. ನೋಡಿ, ಆ ಕಾಲದಿಂದನೇ ಹೆಂಗಸರಿಗೆ ಎಷ್ಟು ಗೌರವವನ್ನು ಕೊಡ್ತಾ ಇದ್ರು. ಫ್ರೆಂಡ್ಸ್, ದಕ್ಷಿಣೇಶ್ವರವನ್ನು ಭವ ಭವತರಣಿ ಅಂತ ಸಹ ಹೇಳ್ತಾರೆ. ಭವತರಣಿ ಅಂದ್ರೆ ಜೀವನವೆಂಬ ಸಂಸಾರದಿಂದ ಮೋಕ್ಷವನ್ನು ನೀಡಿ ಮುಕ್ತಿಯ ಕಡೆಗೆ ಕರುಣಿಸುವವರು ಎಂದು ಅರ್ಥ. ಸೊ ಇದನ್ನು ಈ ಜಾಗವನ್ನು ಮೋಕ್ಷದ ಕರ ಕಡೆಗೆ ಕರುಣೆಯನ್ನು ನೀಡುವ ಜಾಗ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇಲ್ಲಿ ಸ್ವಾಮಿ ವಿವೇಕಾನಂದರವರನ್ನ ಶಿಷ್ಯರನ್ನಾಗಿ ಮಾಡಿ, ಸ್ವಾಮಿ ವಿವೇಕಾನಂದರವರು ರಾಮಕೃಷ್ಣ ಪರಮಹಂಸರ ಪರಮ ಶಿಷ್ಯರು. ಅವರು ಇಲ್ಲೇ ಅವರ ನಾಲೆಜ್ ಎಲ್ಲ ಇಲ್ಲೇ ಗೇನ್ ಮಾಡಿರೋದು. ಫ್ರೆಂಡ್ಸ್, ಇಲ್ಲಿ ಒಳಗೋಗೋದಕ್ಕೆ ಟೂ ಲೆವೆಲ್ ಸೆಕ್ಯೂರಿಟಿ ಚೆಕ್ ಇದೆ, ಈ ಥರ ಏನೂ ಅಲೋ ಇಲ್ಲ. ಈಗ ನಾವು ಕ್ಯಾಮ್ರಾ ಎಲ್ಲ ಇಟ್ಟು ಬಂದು ದರ್ಶನಕ್ಕೆ ಹೋಗ್ತೀವಿ. ಒಳಗಡೆ ಚಿಕ್ಕ ಚಿಕ್ಕದಾಗಿ ಹತ್ತು ಗುಡಿಗಳಿದೆ, ಶಿವಲಿಂಗಗಳಿದೆ. ಅದಾದ್ಮೇಲೆ ಕಾಳಿಕಾ ಮಾತಾ ದೇವಾಲಯ ಇದೆ. ಕಾಳಿಕಾ ಮಾತಾ ದೊಡ್ಡ ವಿಗ್ರಹ, ನಾಲಿಗೆಯನ್ನು ಈಚೆ ಹಾಕಿದ್ದಾರೆ. ಶಿವನ ಎದೆಯ ಮೇಲೆ ಕಾಲನ್ನು ಇಟ್ಟಿರೋ ವಿಗ್ರಹ ಇದೆ ಇಲ್ಲಿ. What baby?
Ducks have webbed feet.
ಡಕ್ಸ್ಗೆ web feet ಇರುತ್ತಂತೆ ನೋಡಿ, ಸ್ವಿಮ್ ಮಾಡೋದಕ್ಕೋಸ್ಕರ.
Ah.
ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ತಣ್ಣಗಿದೆ, ಫುಲ್ ಬಾಡಿ ಸ್ನಾನ ಮಾಡ್ದಂಗೆ ಆಗೋಗಿದೆ ಬಿಸಿಲಿಗೆ, ಸ್ವೆಟ್ ಬಂದು. ಫ್ರೆಂಡ್ಸ್, ಇದೇ ಮುಖ್ಯ ಗೋಪುರ ದಕ್ಷಿಣೇಶ್ವರ ಕಾಳಿ ಮಾತೆದು. ಇದು ನವರತ್ನ ಅಂತ ಇದಕ್ಕೆ ಫೇಮಸ್ಸು. ಬೆಂಗಾಲಿ ಸ್ಟೈಲ್ ಆಫ್ ಆರ್ಕಿಟೆಕ್ಚರಲ್ಲಿ ಇದನ್ನ ಮಾಡಿರೋದು. ತ್ರೀ ಸ್ಟೋರಿ ಬಿಲ್ಡಿಂಗ್, ಮೂರು ಹಂತದ ಬಿಲ್ಡಿಂಗ್ ಇದು. ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ಒಂಬತ್ತು ಗೋಪುರಗಳು ಕಾಣುತ್ತೆ ನೋಡಿ. One two three four five six seven eight, ಮೇಲೊಂದು ನೈನ್, ಒಂಬತ್ತು ಗೋಪುರ ಇದೆ. ಒಂಬತ್ತು ಗೋಪುರನು ನವರತ್ನಗಳನ್ನ ಸೂಚಿಸುತ್ತಂತೆ ಇಲ್ಲಿ. ಫ್ರೆಂಡ್ಸ್, ದೇವರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಕಾಳಿಕಾ ಮಾತಾ ತುಂಬಾ ಸುಂದರವಾದ ರೂಪ, ನಾಲ್ಗೆ ತೆಕ್ಕೊಂಡು ಶಿವನ ಎದೆಯ ಮೇಲೆ ತನ್ನ ಬಲಗಾಲನ್ನು ಇಟ್ಟು ನಿಂತಿರುವ ವಿಗ್ರಹ ಇದೆ. ಗರ್ಭಗುಡಿಯಲ್ಲಿ ಡೈರೆಕ್ಟಾಗಿ ಮೆಟ್ಲತ್ತು ಹೋಗಿದ ತಕ್ಷಣ ನೀಟಾಗಿ ದರ್ಶನ ಆಗುತ್ತೆ. ಎರಡು ಸೈಡ್ ದರ್ಶನ ಇದೆ. ಒಂದು ಲೆಫ್ಟ್ ಸೈಡಿಂದ ಬಿಡ್ತಿದ್ದಾರೆ, ಇನ್ನೊಂದು ಸ್ಟ್ರೈಟ್ ಬಿಡ್ತಾ ಇದ್ದಾರೆ. ಲೆಫ್ಟ್ ಸೈಡಿಂದ ಹೋಗಬೇಡಿ, ಅದು ಸೈಡಿಂದ ದರ್ಶನ ಅಂತೆ. ಸ್ಟ್ರೈಟ್ ಹೋಗೋ ಕಡೆ ಹೋಗಿ ಅದು ನೀಟಾಗಿ ಫುಲ್ ದರ್ಶನ ಆಗುತ್ತೆ ನಿಮಗೆ. ಫ್ರೆಂಡ್ಸ್, ಇಲ್ಲಿ ಕೆಲವು ಅಂಗಡಿಗಳಿದೆ. ಫ್ರೆಂಡ್ಸ್, ಕಾಳಿ ಮಾತಾ ವಿಗ್ರಹ ಈಗಿದೆ ಇಲ್ಲಿ.
ನೀವು ಈ ಥರ ಮಾಲೆಯನ್ನು ಶಿವನ ಕತ್ನಲ್ಲಿ ನೋಡಿರ್ತೀರಾ ಅಲ್ವಾ? ನೋಡಿದ್ದೀರಾ ಈ ಥರ ಮಾಲೆಯನ್ನು ಶಿವನ ಕತ್ತಲ್ಲಿ? ಅದರ ಅರ್ಥ ಏನು ಅಂದರೆ, ಸತೀದೇವಿ ಅಂದರೆ ಪಾರ್ವತಿ ದೇವಿ ಎಷ್ಟು ಅವತಾರ ತಗೊಂಡಿದ್ದಾರೆ, ಒಂದೊಂದು ಅವತಾರ ಆದಮೇಲೆ ಪಾರ್ವತಿ ದೇವಿ ಅವತಾರ ಮುಗಿದು ನೆಕ್ಸ್ಟ್ ಮತ್ತೊಂದು ಸರಿ ಬರ್ತಾರಲ್ಲ, ಒಂದೊಂದು ರುಂಡವನ್ನು ಶಿವನು ತನ್ನ ಕತ್ತಿಗೆ ಹಾಕೊಂಡು ಬರ್ತಾರಂತೆ. ಸೊ ಕತ್ತಲ್ಲಿರೋದೆಲ್ಲ ಪಾರ್ವತಿ ಅವತಾರಗಳು. ಲಿಂಗಮೆತ್ಕೊಂತ ಫ್ರೆಂಡ್ಸ್, ಇಲ್ಲಿ ಈ ಥರ ಮಾರ್ಬಲ್ ಬ್ಯಾಂಗಲ್ಸ್ ಫೇಮಸ್. ಫ್ರೆಂಡ್ಸ್, ಇಲ್ಲಿ ರೆಸ್ಟೋರೆಂಟ್ಸ್ ಇದೆ, different types of restaurants, complete pure veg restaurants ಬೇಕು ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಒಳಗೆ ಬಂದು ತೊಗೊಬೋದು. ಫ್ರೆಂಡ್ಸ್, ಇದು ಫ್ರೆಂಡ್ಸ್ ದಕ್ಷಿಣೇಶ್ವರ ಕಾಳಿ ದೇವಾಲಯದ ವಿಶೇಷತೆಗಳು. ಕಾಳಿಮಾತಾ ದರ್ಶನ ಮಾಡಿದ್ವಿ, ಇಲ್ಲಿರೋ ಸರೌಂಡಿಂಗ್ಸ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ. ತುಂಬ ಪವರ್ಫುಲ್ ಟೆಂಪಲ್ ಅಂತ ಹೇಳ್ಬೋದು. ಯಾಕೆಂದರೆ ಕಾಳಿಮಾತಾ ಸ್ವಯಂ ಆಗಿ ಬಂದು ರಾಮಕೃಷ್ಣ ಪರಮಹಂಸ ಅವರಿಗೆ ದರ್ಶನ ಮಾಡಿ ಪ್ರತಿನಿತ್ಯ ಅವರ ಕೈಯಿಂದ ನೈವೇದ್ಯವನ್ನು ಸ್ವೀಕರಿಸಿ ಹೋಗ್ತಾ ಇದ್ರಂತೆ. ಸೊ ಇಂಥ ಪವರ್ಫುಲ್ ಟೆಂಪಲ್ ದರ್ಶನ ಮಾಡಿದ್ದೀವಿ, ನಿಮಗೂ ಮಾಡಿಸಿದ್ದೀನಿ. ಇಲ್ಲಿಗೆ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಎಪಿಸೋಡ್ ಇವತ್ತಿಂದು ಕಂಟಿನ್ಯೂ ನೆಕ್ಸ್ಟ್ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಧನ್ಯವಾದಗಳು ಫ್ರೆಂಡ್ಸ್.
ಬಾಯ್.